ಹೆಮ್ಮೆಯ ನಿರ್ಮಾಪಕರು ಚೇತನ್ ಗೌಡ ಸರ್. ಇಂತಹ ನಿರ್ಮಾಪಕರು ಖಂಡಿತವಾಗಿಯೂ ಬರಲೇಬೇಕು ಕನ್ನಡ ಚಿತ್ರರಂಗಕ್ಕೆ. ನಮ್ಮ ನಿರ್ಮಾಪಕರಿಗೆ ದಯವಿಟ್ಟು ಒಮ್ಮೆ ಜೋರಾದ ಚಪ್ಪಾಳೆ ಬರಬೇಕು. ಚೇತನ್ ಗೌಡ ಸರ್, Vamana cinema April ಹತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ, ನಿಮ್ಮ ಮಾತು.
ಮೊದಲಿಗೆ ಏನು ನಮ್ಮ ತಾಯಿ ಸಾಂಗನ್ನು ರಿಲೀಸ್ ಮಾಡಿಕೊಟ್ರು ವಿಜಯಲಕ್ಷ್ಮಿ ಮೇಡಮ್ ಅವರು. ನಮ್ಮ ಸಿನಿಮಾನ ನಮ್ಮ ಸಿನಿಮಾನ ಅವರ ಸಿನಿಮಾ ಥರ ತಗೊಂಡು ಮೇಡಮ್ ಸಾಂಗ್ ರಿಲೀಸ್ ಮಾಡಿಕೊಟ್ರು. Darshan sir teaser trailer release ಮಾಡಿದ್ರು. ಅವ್ರಿಗೋಸ್ಕರ ಇಷ್ಟು ಜನ ಬಂದು, ನಿಜವಾಗ್ಲೂ ಹೇಳ್ತೀನಿ, ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಬಂದು ನಮ್ಮ ಸಿನಿಮಾನ ಬೆಂಬಲಿಸ್ತಾ ಇದ್ದೀರಾ ಅಂದ್ರೆ ನಿಜವಾಗ್ಲೂ ಮಾತು ಕಟ್ಟು ಬರುತ್ತೆ, ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ಜೈ ಡಿ ಬಾಸ್. ಇದಾದ್ಮೇಲೆ ಆಕ್ಚುಲಿ ಈ ಸಿನಿಮಾ ಶುರು ಆಗಿದ್ದೆ ಒಬ್ಬ ವ್ಯಕ್ತಿಯಿಂದ, ಮಾರುತಿ ಅಂತ ನನ್ನ ಆತ್ಮೀಯ ಸ್ನೇಹಿತರು. ಆಕ್ಚುಲಿ ಈ ಸಿನಿಮಾ ಶುರು ಮಾಡಿದ್ದೆ ಅವ್ರಿಗೋಸ್ಕರ. ಆಕ್ಚುಲಿ ಅವ್ರು ಇಲ್ಲೆಲ್ಲ ಇರಬಹುದು, ಅವಾಗಲೇ ಕಂಡ್ರು. ಅದಾದ್ಮೇಲೆ ನಮ್ಮ ಶಂಕರ್ ಅವರು, ಅಮ್ಮ ಹೇಳ್ದಂಗೆ ರಾಕ್ಷಸರವರು, ಆ ಒಂದೊಂದು ಡೈಲಾಗು ಕೇಳ್ತಿದ್ರೆ ಕಿವಿಗಳೆಲ್ಲ ತೂತ್ ಬೀಳುತ್ತೆ, ಹಂಗಿರುತ್ತೆ ಡೈಲಾಗ್ಗಳು. ಎಲ್ಲಿಂದ ಬರೀತೀರೋ ಗೊತ್ತಿಲ್ಲ ಅವರು. ಮತ್ತೆ ಅವರ ನಿರ್ದೇಶಕರ ತಂಡ ಬಾನು, ಸುನಿ, ಮಂಜು ಎಲ್ಲರೂ ಇದ್ದಾರೆ. ಜನಗಳ ಮಧ್ಯೆ ಸೇರ್ಕೊಂಡಿರ್ತೀರ. ದಯವಿಟ್ಟು ಇನ್ನು ಯಾರಾದರೂ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹೆಸರುಗಳು ಮರ್ತಿದ್ರೆ ದಯವಿಟ್ಟು ಸಾರಿ. ಯಾಕಂತಂದ್ರೆ ಹಗಲು ರಾತ್ರಿ ಕಷ್ಟಪಟ್ಟಿದ್ದೀರಾ. ಯಾಕಂತಂದ್ರೆ ನಾವುಗಳೆಲ್ಲ ಕೂತ್ಕೊಂಡಿರ್ತಿದ್ವಿ, ಸಿನಿಮಾ ಬಗ್ಗೆ ನಮಗೆ ನಾಲೆಡ್ಜ್ ಇರಲಿಲ್ಲ, ಕತೆ ಬಗ್ಗೆ ನಾಲೆಡ್ಜ್ ಇರಲಿಲ್ಲ. ಇವತ್ತು ಎಲ್ಲರೂ ಇವತ್ತು ನಾವು ಈ ಸಿನಿಮಾನ ನೋಡಿ ಎಂಜಾಯ್ ಮಾಡ್ತೀವಿ ಅಂದ್ರೆ ಅದಕ್ಕೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಮೂಲ ಕಾರಣ. Then ಅದಾದಮೇಲೆ ಮ್ಯೂಸಿಕ್ ಕೊಟ್ಟಂಥ ಅಜನೀಶ್ ಲೋಕನಾಥ್ ಸರ್, ಅವರ ಟೀಮ್, ಬಾಬಿ ಮೇಡಮ್ ಇರ್ಬೋದು, ಸಾಂಗ್ಗಳು ಬರೆದಂಥ ಪ್ರತಿಯೊಬ್ಬರು
ಛೇ, ವಿಷಯ ಹೇಳ್ತೀನಿ ಕೇಳಿ.
ಪ್ರತಿಯೊಬ್ಬರು ಸಹ.